ಟ್ರಾನ್ಸ್ಪೋರ್ಟೇಷನ್ ಅಷ್ಟೇ sir?
Garbage collection collection and transportation. Seven years seven years. ನಾನು ಐದು ವರ್ಷ ಮಾಡಬೇಕು ಅಂತ ನನ್ನ ಆಸೆ ಇತ್ತು. ಬಟ್ ವೆಹಿಕಲ್ದು ಪೊಸಿಷನ್ನು, ವೆಹಿಕಲ್ಗೆ ಸ್ಟ್ರೆಂತು ಅವರು ಸೆವೆನ್ ಇಯರ್ಸ್ ಅಂತ ನಿಗದಿ ಮಾಡಿದ್ದಾರೆ. ಅದಕ್ಕೆ ಸೆವೆನ್ ಇಯರ್ಸ್ ಟೆಂಡರ್ನ ಕರೀತೇವೆ.
ಈಗಿನ ಸಿಸ್ಟಮ್ಗೂ ಈಗ ಹೊಸ ಸಿಸ್ಟಮ್ಗೆ ಏನಾದ್ರು ಡಿಫ್ರೆನ್ಸ್ ಇದೆಯಾ?
ಹಾಂ, ಖಂಡಿತ ಡಿಫ್ರೆನ್ಸ್ ಇದೆ. ಬೇಕಾದಷ್ಟು ರೆಸ್ಪಾನ್ಸಿಬಿಲಿಟಿ, ವೆಹಿಕಲ್ಲು ಡಿಫ್ರೆನ್ಷಿಯೇಟ್ ಮಾಡೋದು, ಕನ್ಸ್ಟ್ರಕ್ಷನ್ನು ಆಕ್ಟಿವಿಟೀಸ್ಗೆ ಸಪ್ರೇಟ್ ಮಾಡೋಂಥದ್ದು, ಅವ್ರಿಗೆ ಏನೇನು ಮ ತಗೊಂಡೋಗ್ಬೇಕು ಅಂತೇಳಿ ಸ್ಪೆ ಸ್ಪೆಸಿಫಿಕ್ ಸ್ಟಾರ್ಟಿಂಗಲ್ಲೇ ವಿಂಗಡಣೆ ಮಾಡಲಿಕ್ಕೆ ಒಂದು ಅವಕಾಶ ನಾವು ಮಾಡ್ಕೊಡ್ತೀವಿ ಕೊಡ್ತೀವಿ. ಅದನ್ನು ಒಂದು ನೋಟ್ ರಿಲೀಸ್ ಮಾಡಿಸ್ತೀನಿ ನಾನು. ಮಿಕ್ಕಿದ್ದಿದೆ ಜಲಸಂಪನ್ಮೂಲದೆಲ್ಲ ಕಂಪ್ಲೀಟ್ ಅವ್ರು ಹೇಳ್ತಾರೆ.
ರಾಮನಗರ ಹೆಸರು ಬದಲಾವಣೆ, ಮರು ಮರುನಾಮಕರಣ ಏನು ಕಾರಣ?
ಇವತ್ತು ನೋಟಿಫಿಕೇಶನ್ ಆಗ್ತದೆ, ಹಾಕಿದ ಮೇಲೆ ಎಲ್ಲ ಆಗ್ತದೆ. ಸಿ, ನೋ ಕಾಸ್ಟಿಂಗ್ಸ್ ಏನಾಗಲ್ಲ.
ಅಪ್ರಾಕ್ಸಿಮೇಟ್ ಕಾಸ್ಟಿಂಗ್ ಎಷ್ಟಾಗ್ಬೋದು ಸರ್?
There will be no financial implication on that. It is ನಮ್ಮದು ಮೊದಲು ಬೆಂಗಳೂರು ಜಿಲ್ಲೆ ಇತ್ತು. ಈಗ ನಾನು ಈಗ ಬೆಂಗಳೂರು ಗ್ರಾಮಾಂತರ ಜಿ ಕನಕಪುರ ಕ್ಷೇತ್ರ ಇತ್ತು. ಯಾಕೆ ಕನಕಪುರ ಕ್ಷೇತ್ರನ ಬೆಂಗಳೂರು ಜಿಲ್ಲೆ ಅಂತ ನಾವು ಮಾಡ್ದೋ, ಗ್ರಾಮಾಂತರ ಅಂತ ಮಾಡ್ದೋ? ಸೊ ಈ ಕಡೆ ನಾನು ನಾನು ಹಿಂದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿದ್ದೆ, ಇದು ಸದಸ್ಯನಾಗಿದ್ದೆ. ಯೂತ್ ಕಾಂಗ್ರೆಸ್ ಬೆಂಗಳೂರು ಗ್ರಾಮಾಂತರ ಪ್ರೆಸಿಡೆಂಟ್ ಆಗಿದೆ. ಫಸ್ಟು ಬೆಂಗಳೂರು ಸಿಟಿ, ಬೆಂಗಳೂರು ಜ ಗ್ರಾಮಾಂತರ ಎಲ್ಲ ಇವೆಲ್ಲ ಬೆಂಗಳೂರು ಜಿಲ್ಲೆಗೆ ಸೇರಿದವ್ರೆ. ಒಂದ್ ಕಡೆ ಹೊಸಕೋಟೆಯಿಂದ ಹಿಡಿದು ದೇವನಹಳ್ಳಿಯಿಂದ ದೊಡ್ಡಬಳ್ಳಾಪುರ, ಚನ್ನಪಟ್ಟಣ, ರಾಮನಗರ, ಮಾಗಡಿ ಇವೆಲ್ಲ ಕೂಡ, ಕನಕಪುರ ಇವೆಲ್ಲ ಸೇರಿ ಬೆಂಗಳೂರು ಜಿಲ್ಲೆಗೆ ಸೇರಿದೆ. ಆ ಹೆಸರನ್ನ ಉಳಿಸ್ಕೊಳ್ಳುವಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಭಾಳ ಇಡೀ ಜ ಜಗತ್ತಿನಲ್ಲೇ ಈ ಭಾಗ ಅಭಿವೃದ್ಧಿ ಆಗ್ತಾ ಇದೆ ದಕ್ಷಿಣಕ್ಕೆ. ಸೊ ಅದಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಇವತ್ತು ಕ್ಯಾಬಿನೆಟಲ್ಲಿ ಎಲ್ಲ ಕಾನೂನು ಚೌಕಟ್ಟನ್ನು ಗಮನದಲ್ಲಿಟ್ಕೊಂಡು ತೀರ್ಮಾನವನ್ನು ಮಾಡಿದ್ದೇವೆ.
ಸರ್, ಇದು ಸೆಂಟರ್ ಅಪೋಸ್ ಮಾಡಿತ್ತು.
ಏನಿಲ್ಲ, ಅದು ಸೆಂಟ್ರಿಗೆ ಏನು ಪವರ್ಸ್ ಏನಿರಲಿಲ್ಲ. ಸೆಂಟ್ರಿಗೆ ಒಂದು ಮ್ಯಾಂಡೇಟರಿ ಅವ್ರಿಗೆ ತಿಳಿಸ್ಬೇಕು ಅಂತಿತ್ತು ಅಷ್ಟೇ. ಅದು ಸ್ವಲ್ಪ ಪಾಲಿಟಿಕ್ಸು ಕೆಲವು ಏನೋ ಒಂದು ಅವ್ರು ಪ್ರಯತ್ನ ಮಾಡಿದ್ರು. It is our right, ನಮ್ಮ ಸ್ಟೇಟ್ ಸಬ್ಜೆಕ್ಟ್ ಇದು. ಈಗ ಗದಗ ಜಿಲ್ಲೆ ಮಾಡ್ದೋ, ಚಾಮರಾಜನಗರ ಜಿಲ್ಲೆ ಮಾಡ್ದೋ, ಬೇರೆ ಬೇರೆ ಜಿಲ್ಲೆ ಎಲ್ಲ ಮಾಡಿದ್ದೀವಿ ಹಿಂದೆ ಎಲ್ಲ ಜಿಲ್ಲೆ. ಈಗ ರಾಮನಗರ ಜಿಲ್ಲೆ ಅಂತ ಮಾಡಿದಾಗ ಯಾವ ಸೆಂಟ್ರು ಅಪ್ರೂವಲ್ ತೊಗೊಂಡಿರಲಿಲ್ಲ ರಾಮನಗರ ಜಿಲ್ಲೆ ಅಂತ ಎಡಿ ಮಾಡೋಂಥ ಸಂದರ್ಭ. So all land records everything will be change. ನನ್ನ ಕೂಡ ಇನ್ನು ಮುಂದಕ್ಕೆ ನೀವು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಕರಿಬೇಕಾಗ್ತದೆ. Thank you. ಮಿಕ್ಕಿದ್ದು ನಮ್ಮ ಮಂತ್ರಿಗಳು.
ಆಯ್ತು ಕೊಡಿ. Today we have taken a very major development. ಆಯ್ತು ಕೊಡಿ ಒಂದು ನಿಮಿಷ, ಆಯ್ತು ಕೊಡಿ. ಅರ್ಬನ್ ಡೆವಲಪ್ಮೆಂಟ್ ಏನಿರಲ್ಲ, it is it is state subject. From today the Bang Ramanagara district has been renamed. Earlier it is it is from the Bangalore district itself. It was changed to Ramanagara district. The headquarters stands remain in Ramanagara, but the district will be called as Bangalore South District. This is number one. As, as far as metro is, is concerned, third stage of metro, we approved that forty thousand crores, forty thousand four hundred twenty-five crores has been approved for the third stage. We are just going ahead with the project. Number two. Number three, on the solid waste management, thirty-three wards, there was a court case. Court has decided in the government favor. Uh, it we have, they have given us four months time. So we'll, we are going to make thirty-three uh, separate uh, areas, packages, thirty-three packages. In some constituency, in every constituency one package, and few constituencies where are big constituencies like South, Mahadevapura and all those areas, we are doing it into two packages. So it will be thirty-three uh, constituencies, uh, packages will be done. Within four months we have to complete and submit to the court. This is the decision from the urban development. It, and as far as the B D A is concerned, there was a lot of land we have connected to various organizations, institutions and all. Uh, no one was paying the interest. So we have given them, the, we are just weighing up all the interest, and within hundred and twenty days we will ask them to pay the uh, principal of that, uh, so that one time opportunity we have given. Government will be losing about two hundred thirty crores uh, in that on the uh, interest part, but still it is a social obligation for all the C S Is where uh, some temples are there, some uh, petrol bunks of uh, B A government is there, some community organizations are there. So we have given them an opportunity for them. Thank you.
Sir, ಆಮೇಲೆ ಬೆಂಗಳೂರಲ್ಲಿ
ಸರ್, ಈಗ ಸುಪ್ರೀಂ ಕೋರ್ಟ್ ನಲ್ಲಿ ಟಿ ಡಿ ಆರ್ ಸಂಬಂಧಪಟ್ಟಂತೆ ಅರಮನೆ ಮೈದಾನದನ್ನು ಟಿ ಡಿ ಆರ್ ನ ಸುಪ್ರೀಂ ಕೋರ್ಟ್ ರಾಜಮಂತನ ಕೊಡಬೇಕು ಅಂತ ಮಧ್ಯಂತರ ಆದೇಶ ಆಗಿದೆ ಸರ್. ಇದೇನು ಸರ್ ಡಿಸಿಷನ್?
ಸರ್ಕಾರ ಕೋರ್ಟ್ ಡಿಸಿಷನ್ ಹಾನರ್ ಮಾಡ್ತೀವಿ ಅಂತ ಇನ್ನ ಕ್ಯಾಬಿನೆಟ್ಗೇನು ಬಂದಿಲ್ಲ, ಅದು ಆಲ್ಮೋಸ್ಟ್ will honour it.
Sir, ಆಮೇಲೆ ಮಳೆ ನೀರು ನಿರ್ವಹಣೆ ಬೆಂಗಳೂರಲ್ಲಿ ಸರ್.
ಹಿಂದೆ ಕೊಡ್- ಕೊಡೋದಿಲ್ಲ ಅಂತ ಹೇಳಿದ್ರು ನೀವು.
ಅಭಿವೃದ್ಧಿ ಆಗೋದಿಲ್ಲ ಅಂತ ಹೇಳಿ ಜೆಡಿಎಸ್ ನಾಯಕರು ಈಗ ರಿಯಾಕ್ಟ್ ಮಾಡಿದ್ದಾರೆ ಸರ್.
ಟಿ ಡಿ ಆರ್ ಯೂಸ್ ಮಾಡಕ್ ಬರಲ್ಲ ಕೋರ್ಟ್ ಮೇಲೆ.
ಕೇವಲ ಹೆಸರು ಬದಲಾವಣೆಯಿಂದ ಅಭಿವೃದ್ಧಿ ಆಗ ಹೆಸರು ಬದಲಾವಣೆಯಿಂದ ಏನು ಅಭಿವೃದ್ಧಿ ಆಗುವುದಿಲ್ಲ.
ನನಗೆ ಯಾರು ಕಾದ್ ನೋಡ್ಲಿ ಅವರು.
ಸರ್, ಆಮೇಲೆ ಬೆಂಗಳೂರು ಮಳೆ ನೀರು ನಿರ್ವಹಣೆ ಬಗ್ಗೆ ಸರ್ ಏನಾದ್ರೂ ಅಪ್ಡೇಟ್?